ಯಾಕೆ ಅವರು ಕರ್ಕೊಂಡು ಹೋಗಿದಂತೇಳಿ ನಮಗೆ ಗೊತ್ತಿಲ್ಲ. ನಮಗೆ ಯಾರೂ ಇಲ್ಲ. ಅಂದರೆ ಅವನ ದುಡ್ಡೇ ನಾವು ಎಷ್ಟು ಎಷ್ಟು ದಿವಸಕ್ಕೆ ಇದು ಮಾಡಿದ್ವು. ಸಣ್ಣ ಮಕ್ಕಳಿದ್ದಾರೆ ಅವನಿಗೆ.
ಅವನು ಇಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾರು ನೋಡೋದು? ನನ್ನ ಮಕ್ಕಳಿಗೆ ಯಾರಿದ್ದಾರೆ? ಅಂದರೆ ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ನನ್ನ ಮಗ ಅಂಥ ತಪ್ಪು ಮಾಡಲಿಲ್ಲ. ಅವನು ಹಣ ಇಟ್ಟು ಹೇಳ್ತಾ ಇದ್ದಾನೆ ನಮಗೆ. ಈಗ ಬೇರೆಂತ ಹೇಳಲಿಕ್ಕಿಲ್ಲ, ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ಯಾವ ಕಾರಣಕ್ಕೂ ಅವನಂಥ ತಪ್ಪು ಮಾಡಲಿಲ್ಲ ಅವನು. ಯಾಕೆ ಅವನು ಕರ್ಕೊಂಡು ಹೋಗಿದ್ದು ಅಂತೇಳಿ ನಮಗೆ ಗೊತ್ತಿಲ್ಲ. ನಮಗೆ ಯಾರೂ ಇಲ್ಲ. ಅಂದರೆ ಅವನ ದುಡ್ಡೇ ನಾವು ಎಷ್ಟು ಎಷ್ಟು ದಿವಸಕ್ಕೆ ಇದು ಮಾಡಿದ್ವು. ಸಣ್ಣ ಮಕ್ಕಳಿದ್ದಾರೆ ಅವನಿಗೆ. ಆ ಸಣ್ಣ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಅಂದರೆ ಅವನಂತ ತಪ್ಪು ಮಾಡಲಿಲ್ಲ ಅವ. ಯಾಕೆ ಅವರು ಕರ್ಕೊಂಡು ಹೋಗಿದಂತೇಳಿ ನಮಗೆ ಗೊತ್ತಿಲ್ಲ. ಅವನಿಗೆ ನ್ಯಾಯ ಸಿಗಲೇಬೇಕು. ಏನೇನು ಹೇಳಿದ್ರು ಅವನಿಗೆ ನ್ಯಾಯ ಸಿಗಬೇಕು.
ಅವನ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ನಾವು.
ಅವನ ಮಕ್ಕಳಿಗೆ ನ್ಯಾಯ ಸಿಗಬೇಕು.
ಅವನ ಚಿಕ್ಕ ಮಕ್ಕಳಿದೆ, ಆ ಚಿಕ್ಕ ಮಕ್ಕಳಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಷ್ಟೇ.
ಅದು 2 ವರ್ಷ ಮುಂಚೆ ಅವನಿಗೊಂದು ಆ್ಯಕ್ಸಿಡೆಂಟ್ ಆಗಿದೆ. ಅವನಿಗೆ ಕಾಲು ಹುಷಾರಿಲ್ಲ. ಅದಕ್ಕೆ ಬೇರೆಂಥ ಕೆಲಸ ಅವನಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅವನಿಗೆ ಇದೇ ಇರುವುದು ಈ ಓಟದಲ್ಲಿ ಅವನ ದುಡಿಯುವುದು. ಆದರೆ ಇನ್ನು ನಮಗೆ ಅವನು ಇಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾರು ನೋಡೋದು? ನನ್ನ ಮಕ್ಕಳಿಗೆ ಯಾರಿದ್ದಾರೆ? ಅವನಿಗೆ ಒಂದು ನ್ಯಾಯ ಸಿಗಬೇಡ್ವಾ? ಇದು ಮಾಡಿ ಇನ್ನೂ ಹೀಗೆ ಅಲ್ವ, ಅವರನ್ನು ಬಿಟ್ಟರೆ ಇನ್ನೂ ಹೀಗೆ ಅಲ್ವ ಅವರು ಮಾಡೋದು. ಆದ ಕಾರಣ ಅವರಿಗೆ ಏನಾದರೂ ಒಂದು ಶಿಕ್ಷೆ ಕೊಡಲೇಬೇಕು. ಅಂದರೆ ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ನನ್ನ ಮಗ ಅಂಥ ತಪ್ಪು ಮಾಡಲಿಲ್ಲ. ಅವನು ಹಣ ಇಟ್ಟು ಹೇಳ್ತಾ ಇದ್ದಾನೆ ನಮಗೆ. ಈಗ ಬೇರೆಂತ ಹೇಳಲಿಕ್ಕಿಲ್ಲ, ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ಯಾವ ಕಾರಣಕ್ಕೂ ಅವನಂಥ ತಪ್ಪು ಮಾಡಲಿಲ್ಲ ಅವನು. ಯಾಕೆ ಅವನು ಕರ್ಕೊಂಡು ಹೋಗಿದ್ದು ಅಂತೇಳಿ ನಮಗೆ ಗೊತ್ತಿಲ್ಲ. ನಮಗೆ ಯಾರೂ ಇಲ್ಲ. ಅಂದರೆ ಅವನ ದುಡ್ಡೇ ನಾವು ಎಷ್ಟು ಎಷ್ಟು ದಿವಸಕ್ಕೆ ಇದು ಮಾಡಿದ್ವು. ಸಣ್ಣ ಮಕ್ಕಳಿದ್ದಾರೆ ಅವನಿಗೆ. ಆ ಸಣ್ಣ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಅಂದರೆ ಅವನಂತ ತಪ್ಪು ಮಾಡಲಿಲ್ಲ ಅವ. ಯಾಕೆ ಅವರು ಕರ್ಕೊಂಡು ಹೋಗಿದಂತೇಳಿ ನಮಗೆ ಗೊತ್ತಿಲ್ಲ. ಅವನಿಗೆ ನ್ಯಾಯ ಸಿಗಲೇಬೇಕು. ಏನೇನು ಹೇಳಿದ್ರು ಅವನಿಗೆ ನ್ಯಾಯ ಸಿಗಬೇಕು.
ಅವನ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ನಾವು.
ಅವನ ಮಕ್ಕಳಿಗೆ ನ್ಯಾಯ ಸಿಗಬೇಕು.
ಅವನ ಚಿಕ್ಕ ಮಕ್ಕಳಿದೆ, ಆ ಚಿಕ್ಕ ಮಕ್ಕಳಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಷ್ಟೇ.
ಅದು 2 ವರ್ಷ ಮುಂಚೆ ಅವನಿಗೊಂದು ಆ್ಯಕ್ಸಿಡೆಂಟ್ ಆಗಿದೆ. ಅವನಿಗೆ ಕಾಲು ಹುಷಾರಿಲ್ಲ. ಅದಕ್ಕೆ ಬೇರೆಂಥ ಕೆಲಸ ಅವನಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅವನಿಗೆ ಇದೇ ಇರುವುದು ಈ ಓಟದಲ್ಲಿ ಅವನ ದುಡಿಯುವುದು. ಆದರೆ ಇನ್ನು ನಮಗೆ ಅವನು ಇಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾರು ನೋಡೋದು? ನನ್ನ ಮಕ್ಕಳಿಗೆ ಯಾರಿದ್ದಾರೆ? ಅವನಿಗೆ ಒಂದು ನ್ಯಾಯ ಸಿಗಬೇಡ್ವಾ? ಇದು ಮಾಡಿ ಇನ್ನೂ ಹೀಗೆ ಅಲ್ವ, ಅವರನ್ನು ಬಿಟ್ಟರೆ ಇನ್ನೂ ಹೀಗೆ ಅಲ್ವ ಅವರು ಮಾಡೋದು. ಆದ ಕಾರಣ ಅವರಿಗೆ ಏನಾದರೂ ಒಂದು ಶಿಕ್ಷೆ ಕೊಡಲೇಬೇಕು.